ಗಿರೀಶ್ ಸರ್, ಈಗ ಇಲ್ಲಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋದಂತಹ ಸಂದರ್ಭದಲ್ಲಿ, ಅಲ್ಲಿ ಸಂಶೋಧನೆ ಮಾಡುವಂಥ ಸಂದರ್ಭದಲ್ಲಿ ಇವರ ಬಾಡಿಯಲ್ಲಿ ಕೂಡ ಆಬ್ವಿಯಸ್ಲಿ ಚೇಂಜಸ್ ಆಗ್ತಾ ಇರ್ಬೋದಲ್ವಾ? ಅಂದರೆ ಭೂಮಿಯಲ್ಲಿ ಇದ್ದಂಥವ್ರು ಸಡನ್ನಾಗಿ ಅಲ್ಲಿ ಹೋಗೋಕ್ಕೆ ಪ್ರಿಪೇರ್ ಆಗಿರ್ತಾರೆ, ಹೌದು, ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಆದರೂ ಅಲ್ಲಿ ಹೋದಾಗನೇ ಕೆಲವೊಂದಿಷ್ಟು ಫೇಸ್ ಮಾಡಬೇಕಾಗತ್ತಲ್ಲ.
ಸಿ, ಅದೆಲ್ಲ ಅನೇಕ ಫಿಸಿಯಾಲಜಿಕಲ್ ಚೇಂಜಸ್ ಆಗುತ್ತೆ ಬಾಡಿಯಲ್ಲಿ.
ಹ್ಮ್ ಹ್ಮ್
ಮೊದಲನೇದಾಗಿ ಅವರಲ್ಲಿ ಹೋಗಿದ ತಕ್ಷಣ ಏನಾಗುತ್ತೆ, ಈ ಫ್ಲೂಯಿಡ್ಸ್, ಬಾಡಿ ಫ್ಲೂಯಿಡ್ಸ್ ಹೇಗೆ ಇಲ್ಲಿ ಭೂಮಿ ಮೇಲೆ ವರ್ಕ್ ಆಗ್ತಿತ್ತು, ಅದು ಆಪೋಸಿಟ್ ಡೈರೆಕ್ಷನಲ್ಲಿ ವರ್ಕ್ ಆಗುತ್ತೆ.
ಹೌದು.
ಸೊ ಅದೆಲ್ಲ ಮಖಕ್ಕೆ ಹೊಡೆಯುತ್ತೆ. ಅಂದರೆ it goes to the upper portion.
ಹ್ಮ್
ಕೆಳಗಡೆ ಯಾಕಂದರೆ ಗ್ರಾವಿಟಿ ಇರಲ್ಲ, ಕೆಳಗಡೆ ಫ್ಲೋ ಆಗಲ್ಲ. It directly hits the upper portion of the ಇದು ಒಳಗಡೆ ಇರುವಂಥ ಫ್ಲೂಯಿಡ್ಸ್, ಇನ್ಕ್ಲೂಡಿಂಗ್ ಬ್ಲಡ್.
ಹ್ಮ್
ಸೊ ಅವಾಗ ಏನಾಗುತ್ತೆ, ಆ ಫ್ಲೂಯಿಡ್ಸ್ ಯಾವಾಗ ಮೇಲ್ಗಡೆ ಹೋಗುತ್ತೋ ಯೂಶಲಿ ಅವ್ರ ಮುಖ ಎಲ್ಲ ಊತ ಬರುತ್ತೆ, ಕಣ್ಗುಡ್ಡೆ ಎಲ್ಲ ಬಲ್ಜ್ ಆದಂಗೆ ಇರುತ್ತೆ, ನಾಸ್ಟ್ರಿಲ್ಸು ಕಟ್ಕೊಂಡಂಗಿರುತ್ತೆ, ಆ ಥರ ಎಲ್ಲ ಕೆಲವು ದಿವಸಗಳ ಕಾಲ ಇರುತ್ತೆ. ಸೊ ಆ ಒಂದು ವಾತಾವರಣದಿಂದ ಮತ್ತೆ ಯಥಾಸ್ಥಿತಿಗೆ ಬರೋಕ್ಕೆ it takes time, ಅಂದರೆ ಆ ವಾತಾವರಣಕ್ಕೆ ಸೆಟ್ಲ್ ಆಗೋಕ್ಕೆ ಅದೊಂದು.
ಹ್ಮ್ ಕರೆಕ್ಟ್.
ಸೆಕೆಂಡ್ ಏನಾಗುತ್ತೆ, ಹಾರ್ಟ್ ಪಂಪಿಂಗು ಕಾಲಿಂದ ಫುಲ್ ಸರ್ಕ್ಯುಲೇಟ್ ಆಗಬೇಕಲ್ಲ, ಇಲ್ಲಿ ಭೂಮಿ ಮೇಲೆ ಹೇಗಾಗ್ತಿರುತ್ತೋ ಅಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಸರ್ಕ್ಯುಲೇಷನ್ ಶುರುವಾಗುತ್ತೆ.
Opposite direction.
ಸೊ ಹಾರ್ಟ್ ಅವಾಗ ಪಂಪಿಂಗ್ ಈಗ ಎಷ್ಟಿದೆಯೋ ಅದಕ್ಕಿಂತ ಕಮ್ಮಿ ಆಗುತ್ತೆ ಹಾರ್ಟ್ ಪಂಪಿಂಗು.
ಹ್ಮ್
ಮತ್ತು ಏನಾಗುತ್ತೆ, ಈ ಮೈಕ್ರೋಗ್ರಾವಿಟಿಲಿ ನಾವು ನಡೆಯೋದೇ ಇಲ್ಲ.
ಹೌದು.
ಅಂದರೆ ಏನಾಗುತ್ತೆ, ತೇಲ್ತಾನೇ ಇರ್ತೀವಿ. ಯಾವಾಗ ನೀವು ಆ ಒಂದು ಎಕ್ಸಸೈಸ್ ಮಾಡಲ್ವೋ, ಅಗೇನ್ಸ್ಟ್ the gravity ನೀವು ಹೆಂಗೆ ನಡ್ಕೊಂಡು ಹೋಗಲ್ವೋ ಭೂಮಿ ಮೇಲೆ, ಅದು ಮಿಸ್ ಆಗುತ್ತೆ ಮೈಕ್ರೋಗ್ರಾವಿಟಿ ಲೆವೆಲಲ್ಲಿ. ಆವಾಗ ಏನಾಗುತ್ತೆ ಅಂದರೆ ಬೋನ್ ಡೆನ್ಸಿಟಿ ಕಮ್ಮಿ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್
ಬೋನ್ ಡೆನ್ಸಿಟಿ ಕಮ್ಮಿ ಆಗುತ್ತೆ ಅಂದರೆ ಅಲ್ಲಿ ಇರುವಂಥ ಮಿನರಲ್ಸ್ ಲೈಕ್ ಕ್ಯಾಲ್ಶಿಯಮ್ ಎಲ್ಲ ಹೋಗ್ತಾ ಇರುತ್ತೆ. ಸೊ ಅವಾಗ ಏನಾಗುತ್ತೆ, ಬೋನ್ ಡೆನ್ಸಿಟಿ ಕಮ್ಮಿ ಆಗುತ್ತೆ. ಅದೇ ಥರ ಮಸಲ್ ಮಾಸಸ್ ಕಮ್ಮಿ ಆಗುತ್ತೆ ಯಾವಾಗ ಎಕ್ಸಸೈಸಸ್ ಇರಲ್ವೋ. ಸೊ ಅವಾಗ ಏನಾಗುತ್ತೆ, ಅವ್ರ ಕಾಲೆಲ್ಲ ತಿನ್ನ ಕಾಣೋದು ಆಗೋದು, ಮತ್ತು ಮುಖ ಎಲ್ಲ ತಿರ್ಗಾ ಮತ್ತೆ ಏನೋ ಒಂಥರ ಶ್ರಿಂಕ್ ಆಗೋದು, ಈ ಥರ ಎಲ್ಲ
ಫಿಸಿಕಲಿ ತುಂಬ ಚೇಂಜಸ್ ಆಗಿಬಿಡುತ್ತೆ.
ತುಂಬಾ ಚೇಂಜಸ್ ಆಗುತ್ತೆ. ಬಟ್ ಇದನ್ನು ಆಚೆ ಬರೋಕ್ಕೂ ಅವರು ಭಾಳ ಎಕ್ಸಸೈಸಸ್ ಮಾಡ್ತಾ ಇರ್ತಾರೆ, ಥ್ರೆಡ್ಮಿಲ್ ಮಾಡ್ತಾರೆ 1-2 ಅವರ್ಸು.
ಓ ಹ್ಮ್
ಅಂದರೆ ಅವ್ರಿಗೆ ಬಾಡಿಗೆಲ್ಲ ಕಟ್ಕೊಂಡು ಥ್ರೆಡ್ಮಿಲ್ ಮಾಡೋದು ಅದೆಲ್ಲ ಮಾಡ್ತಾರೆ. ಆಮೇಲೆ ನಿದ್ರೆನೂ ಅವ್ರಿಗೆ ಕರೆಕ್ಟ್ ಇರಲ್ಲ. ಯಾಕಂದರೆ ಸರ್ ಹೇಳ್ದಂಗೆ ಅದು 92 ಹತ್ತತ್ರ 92 ಸಲ ಭೂಮಿನ ಸುತ್ತುತ್ತೆ. ಅಂದ್ರೆ ಆ ಸ್ಪೇಸ್ ಕ್ರಾಫ್ಟ್ 28 ಹೇಳಿ,
ಸರ್, ಸಿಂಪಲಾಗಿ ಹೇಳೋದಾದರೆ ಸರ್, ಈಗ ನಮ್ಮ ದಿನದ 24 ಗಂಟೆ ಅಂತಂದರೆ ಅಲ್ಲಿ ಹೇಗಿರುತ್ತೆ?
ಒಂದು ರಾತ್ರಿ ಒಂದು ಬೆಳಗ್ಗೆ ಇರುತ್ತೆ, ಅವ್ರಿಗಲ್ಲಿ 16 ಬೆಳಗ್ಗೆ ಬರುತ್ತೆ, 16 ಬೆಳಗ್ಗೆ ಬರುತ್ತೆ, 16 ಬೆಳಿಗ್ಗೆ 16 ರಾತ್ರಿ ಬರುತ್ತೆ.
ಹಾಂ, 16 ಬೆಳಕು. ಹಾಂ
ಯಾಕಂದರೆ ಎವ್ರಿ 92 ಮಿನಿಟ್ಸ್ ಒಂದು ಸರ್ಕ್ಯುಲೇಟ್ ಆಗುತ್ತೆ, ಅಂದರೆ ಒಂದು ಸರ್ಕಲ್ ಸುತ್ತುತ್ತೆ ಭೂಮಿನ ಅದು.
ಹಾಂ
ಸೊ ಅದು ಬೆಳಕು 16 ಸಲ 16 ಸಲ ಕತ್ಲೆ. ಸೊ ಅವಾಗ ಏನಾಗುತ್ತೆ, ಆ ಒಂದು ಬೆಳಕು ಕತ್ಲೆ ಬೆಳಕು ಕತ್ಲೆ, ಅದಕ್ಕೂ ಅವರು
ಹೌದು, ಅದಕ್ಕೆ ಒಕ್ಕೋಬೇಕಲ್ಲ ಸರ್, ಸೆಟ್ ಆಗಬೇಕು.
ಸೆಟ್ ಆಗಿರಬೇಕು, ಒಕ್ಕೊಂಡಿರ್ಬೇಕು. ಆಮೇಲೆ ಅವರು ಹಾಸಿಗೆ ಮೇಲೆ ಮಲಗ್ದಂಗೆ ಅನ್ಸಿರಲ್ಲ. ಏನೇ ಹಾಸಿಗೆ ಮೇಲೆ ಮಲಗು ಕಟ್ಕೊಂಡ್ರು ಅವ್ರು ನಿಂತ್ಕೊಂಡಂಗೆ ಅನ್ಸುತ್ತೆ ಅವ್ರಿಗೆ.
ಹೌದು, ತೇಲ್ತಾ ಇರುತ್ತೆ. ಹ್ಮ್
ಯಾಕಂದರೆ ಆ ಒಂದು ಗ್ರಾವಿಟಿ ಏನೂ ಇರಲ್ಲ ಅವ್ರಿಗೆ. ಸೊ ಈ ಥರ ಎಲ್ಲ. ಆಮೇಲೆ ಈ ಸೈಕಲಾಜಿಕಲಿನೂ ಎಫೆಕ್ಟ್ ಆಗ್ತಾರೆ. ಯಾಕೆ ಸಣ್ಣ ವಾತಾವರಣ, ಅವ್ರು ಮಲಗಿದ್ರು ಅಲ್ಲಿ ಕಂಪ್ಯೂಟ್ರ್ ಇರುತ್ತೆ, ಕೂತ್ಕೊಂಡ್ರು ಕಂಪ್ಯೂಟ್ರ್ ಇರುತ್ತೆ, ಸಣ್ಣ ಸಣ್ಣ ಜಾಗಗಳಿರ್ತವೆ. ಈ ಥರ ಓಡಾಡೋ ಅಷ್ಟು ವಿಶಾಲವಾದ ಪ್ರದೇಶ ಇರಲ್ಲ. ಆಮೇಲೆ ಮನೇನೂ ಬಿಟ್ಟು ಬಂದಿರ್ತಾರೆ. ಅನೇಕ ಸೈಕಲಾಜಿಕಲ್ ಎಫೆಕ್ಟ್ಸ್ಗಳು ಅವರ.
ಅಂದರೆ ಫಸ್ಟ್ ಅಲ್ಲಿನ ವಾತಾವರಣಕ್ಕೆ ಸೆಟ್ ಆದ ನಂತರ ತಮ್ಮ ಕೆಲಸ ಶುರು ಮಾಡ್ತಾರೆ ಅವರು. ಅದಕ್ಕೆ
ಅಲ್ಲ, ಅದು ಶುರು ಮಾಡ್ತಾರೆ, ಅದು ಅದು ಎಲ್ಲನೂ ಆಟೋಮೆಟಿಕ್ ನಡೀತಾ ಇರುತ್ತೆ, ಎಲ್ಲ ಜೊತೆ ಜೊತೆಗೆ ಆಗ್ತಾ ಇರುತ್ತೆ.
ಜೊತೆ ಜೊತೆಗೆ ಆಗ್ತಾ ಇರುತ್ತೆ.
ಅದೇನು it is a time table ಥರ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವರು.
okay. ಹ್ಮ್ ಹ್ಮ್
ಸೊ ಅವ್ರಿಗೆ ನಿಮ್ಗೆ ಕಾಣ್ಬೋದು, ಸುನೀತಾ ವಿಲಿಯಮ್ಸ್ ಇತ್ತೀಚೆಗೆ ಭಾಳನೇ ಸಣ್ಣ ಆಗ್ಬಿಟ್ರು.
ಹ್ಮ್
ಅಂದರೆ ಸಣ್ಣ ಅಂದರೆ it is the microgravity effect ಅದು.
right.
ಸೊ ಬೋನ್ಸು ಒಂಥರ ಬ್ರಿಟಲ್ ಆಗಿಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಸೊ ಅವರು ಇಳಿದ ಮೇಲೂ ಏನಾಗುತ್ತೆ ಅಂದರೆ ಅವ್ರನ್ನ ಫಿಸಿಕಲ್ಲಾಗಿ ಎತ್ತಿ ಒಂದು ಸ್ಟ್ರೆಚರ್ ಮೇಲೆ, ಯಾಕಂದರೆ ಒಂದು ಮಗು ಬಾಡಿ ಆದಂಗೆ ಆಗ್ಬಿಟ್ಟಿರುತ್ತೆ ಅವ್ರಿಗೆ.
ಹೌದು ಹೌದು ಹೌದು.
ಆ ನಿಂತ್ಕೊಳ್ಳೋ ಶಕ್ತಿನೂ ಇರಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಯಾಕಂದರೆ ವೆಸ್ಟಿಬುಲರ್ ಆರ್ಗನ್ಸ್ ಅನ್ನೋದು ಅಲ್ಲಿಗೆ ಸೆಟ್ ಆಗಿರುತ್ತೆ ಮೈಕ್ರೋಗ್ರಾವಿಟಿ ಲೆವೆಲ್ಗೆ.
ಕರೆಕ್ಟ್.
ಆ ಇಯರ್ ಒಳಗೆ ವೆಸ್ಟಿಬುಲರ್ ಆರ್ಗನ್ಸ್, ಅದೇ ನಿಮ್ಮನ್ನ ಸೀದಾ ನಿಂತ್ಕೊಳ್ಳೋಕೆ ಮಾಡೋದು, ನಡಿಯಂಗೆ ಮಾಡೋದು, ಆ ವೆಸ್ಟಿಬುಲರ್ ಆರ್ಗನ್ಸ್.
ಎಸ್, ಅದೇ ಈಗ ಚಾಲೆಂಜಸ್ ಇರೋದು ಬರ್ತಾ ಇರೋದ್ರಿಂದ.
ಆ ವೆಸ್ಟಿಬುಲರ್ ಆರ್ಗನ್ಸು ಇಲ್ಲಿನ ವಾತಾವರಣಕ್ಕೆ ಮತ್ತೆ ಹೊಂದ್ಕೋಬೇಕು. ಅಲ್ಲಿ ತನಕ ಅವ್ರು ನಡೆಯೋದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಎಸ್
ಸೊ 45 ಡೇಸ್ ಅವ್ರಿಗೊಂಥರ ಇಂಟೆನ್ಸಿವ್ ಕೇರಲ್ಲಿ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡೋ ಥರ ಮಾಡ್ತಾರೆ ಮಿನಿಮಮ್.
yes sir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.